ನಮಸ್ತೆ ಕರ್ನಾಟಕ. ಇವತ್ತು ನಾವು ರಾಜಗಿರಿ ಸೊಪ್ಪಿನಿಂದ ಒಂದು ಚಟ್ನಿಯನ್ನು ಮಾಡೋದು ಹೆಂಗಂತ ನೋಡೋಣ ಇವತ್ತು. ನೋಡಿರಿ, ರಾಜಗಿರಿ ಸೊಪ್ಪನ್ನು ಎಲ್ಲ ಸರಿಗೆ ಬಿಡಿಸ್ಕೊಂಡು ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕು. ಹೆಚ್ಕೊಂಡು ತ ಹೆಚ್ಕೊಂಡ ತಕ್ಷಣ ತೊಳ್ಕೊಬೇಕು. ನೋಡಿರಿ, ಈ ಸೊಪ್ಪು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಸ್ಪೆಷಲಿ ಮಲಬದ್ಧತೆ ಇರೋರಿಗೆ, ಮೂಳೆ ಸಮಸ್ಯೆ ಇರೋರಿಗೆ, ತೂಕ ಇಳಿಸ್ಕೊಳ್ಳೋರಿಗೆ, ಶುಗರ್ ಇರೋರಿಗೆ, ಆಮೇಲೆ ಕಬ್ಬಿಣ ಮತ್ತು ಕ್ಯಾಲ್ಶಿಯಂ ಅಂಶ ಕಡಿಮೆ ಇರೋರಿಗೆ ಇದು ಬಹಳ ಒಳ್ಳೆಯದು. ಹೃದಯದ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಕೊಲೆಸ್ಟ್ರಾಲ ಕಡಿಮೆ ಮಾಡ್ತೈತಿ. ಈ ಸೊಪ್ಪನ್ನು ನಾವು ಎಷ್ಟಾಗತ್ತೋ ಅಷ್ಟು ಜಾಸ್ತಿ ಸೇವನೆ ಮಾಡೋದ್ರಿಂದ ರಕ್ತನೂ ಕೂಡ, ರಕ್ತದಲ್ಲಿರೋ ಕೆಂಪು ಕಣಗಳು ಕೂಡ ಜಾಸ್ತಿ ಆಗುತ್ತೆ. ರಕ್ತ ಕಡಿಮೆ ಇದ್ದರೆ ರಕ್ತನೂ ಜಾಸ್ತಿ ಆಗುತ್ತೆ. ನೋಡಿರಿ, ಈ ಥರ ತೊಳ್ಕೊಂಡು ಇಟ್ಕೋಬೇಕು. ಇದಕ್ಕೆ ನಾವು ಎರಡು ಸಣ್ಣ ಸಣ್ಣ ಟೊಮೆಟೊ, ಎರಡು ಸಣ್ಣ ಸಣ್ಣ ಈರುಳ್ಳಿ, ಆಮೇಲೆ ಎರಡು ಸಣ್ಣ ಸಣ್ಣ ಬದನೆಕಾಯಿ ನ ನೀಟಾಗಿ ತೊಳ್ಕೊಂಡು ಹೆಚ್ಕೊಂಡು ಹಾಕೋಬೇಕು. ಭಾಳ ಸಣ್ಣ ಏನು ಹೆಚ್ಕೊಳ್ಳೋದು ಬೇಡ, ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಂಡ್ರೆ ಸಾಕು. ಈಗ ಇದನ್ನೆಲ್ಲ ಹೆಚ್ಕೊಂಡು ಸ್ವಲ್ಪ ಇದಕ್ಕೆ ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಒಂದರೆ ಒಂದು ಸ್ವಲ್ಪ ಮೆಂತ್ಯಕಾಳು, ಆಮೇಲೆ ಜೀರಿಗೆನ ಹಾಕಿ ಒಲೆ ಮೇಲೆ ಇದನ್ನು ಬೇಯಕ್ಕೆ ಇಡಬೇಕು. ಇದ್ರೊಳಗಿರೋ ಎಲ್ಲ ನೀರಿನ ಅಂಶ ಏನಿರುತ್ತಲ್ಲ ಅದಷ್ಟು ಹೋಗೋವರೆಗೂ ಒಲೆ ಮ್ಯಾಗಿಟ್ಟು ತಿರುವಾಡ್ಬೇಕು. ನೋಡಿರಿ, ಸ್ವಲ್ಪ ಅರಿಶಿನ ಕೂಡ ಹಾಕಿಡಾಕತ್ತೇನೆ. ಈಗ ಉಪ್ಪು ಈಗ ಈಗಲೇ ಹಾಕಬಾರ್ದು, ಯಾಕಂದ್ರೆ ಅದು ಸರಿಗೆ ಬೇಯಲ್ಲ. ಎಲ್ಲ ಬೆಂದಾದ್ಮೇಲೆ ಉಪ್ಪು ಹಾಕಬೇಕು. ನೋಡಿರಿ, ಈ ಥರ ಅದು ಪೂರ್ತಿ ಬೇಯ್ಕೊಂಬಿಡ್ಬೇಕು, ನೀರಿನ ಅಂಶ ಎಲ್ಲ ಹೋಗ್ಬಿಡ್ಬೇಕು. ಆಮೇಲೆ ಅದನ್ನು ಒಂದು ಕಡಗೋಲು ತೊಗೊಂಡು ಈ ಥರ ಮುಗುಚ್ಕೋಬೇಕು. ಅಂದ್ರೆ ಮಸಿಬೇಕು. ಅಂದ್ರೆ ನೀವು ನಿಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ಪೂರ್ತಿ ಸ್ಮ್ಯಾಶ್ ಆದ ತಕ್ಷಣ ಸ್ವಲ್ಪ ಅದಕ್ಕೆ ಉಪ್ಪು ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೋಬೇಕು. ನಿಮಗೆ ಬೇಕಿದ್ದರೆ ಮಿಕ್ಸಿ ಒಳಗೂ ಹಾಕ್ಕೋಬೋದು, ಆದರೆ ಈ ಥರ ಮಾಡಿದ್ರೆ ಅದು ಭಾಳ ರುಚಿ ಬರುತ್ತೆ. ಇದಕ್ಕೀಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಆಮೇಲೆ ಕರಿಬೇವು ಹಾಕ್ಕೊಂಡು ಒಂದೆರಡು ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಇವನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಅದೇನು ನಾವು ಮುಗುಚ್ಕೊಂಡು ಇಟ್ಕೊಂಡಿದ್ವಲ್ಲ ರಾಜಗಿರಿ ಸೊಪ್ಪಿನ ಚಟ್ನಿನ, ಅದನ್ನು ಇದಕ್ಕೆ ಹಾಕಿ ಚೆಂದಂಗೆ ಕಲಸಿ ಸ್ವಲ್ಪ ಹೊತ್ತು ಬಿಸಿ ಆಗೋವರೆಗೂ ಬಿಡಬೇಕು. ಆಮೇಲೆ ಇದನ್ನು ನಾವು ಎಷ್ಟು ದಿನ ಬೇಕಾದರೂ ಫ್ರಿಜ್ ಒಳಗಿಟ್ರೆ ತಿಂಗಳವರೆಗೂ ಬರುತ್ತೆ. ಹಂಗೆ ಹೊರಗಾದ್ರೆ ಒಂದೆರಡು ದಿನ ಕೂಡ ಇಟ್ಕೊಂಡು ತಿನ್ಬೋದು. ಇದು ನೋಡಿರಿ, ಬಿಸಿ ಅನ್ನಕ್ಕೆ, ಬಿಸಿ ಚಪಾತಿಗೆ, ಬಿಸಿ ರೊಟ್ಟಿಗೆ ಭಾಳ ರುಚಿ ಅನ್ಸುತ್ತೆ. ಮಕ್ಕಳಿಗೆಲ್ಲ ಚಪಾತಿ ಅಥವಾ ಹಿಂಗೇನ್ರ ರೋಲ್ ಮಾಡಿ ಇಡೋದಾದ್ರೆ ಬ್ರೆಡ್ ಅದು ಇದನ್ನು ಹಚ್ಚಿ ರೋಲ್ ಮಾಡಿ ಇಟ್ಕೋಬೋದು, ಭಾಳ ರುಚಿ ಬರ್ತೈತಿ. ಇದು ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಟೋಟಲಿ ನಾರಿನ ಅಂಶ ಇರೋವಂಥ ಈ ಸೊಪ್ಪು ಎಲ್ಲ ವಯಸ್ಸಿನವ್ರಿಗೂ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಮಾಡಿ ನೋಡಿರಿ, ತಿಂದು ಹೆಂಗಿತ್ತಂತ ಟೇಸ್ಟ್ ಮಾಡಿ ಹೇಳ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನಮಸ್ತೆ.